ಎನ್ ಪಿ ಎಸ್ ಬಗ್ಗೆ ಕೂಡ ಮಾತನಾಡಿದ್ರು. ಈಗಾಗಲೇ ಕಮಿಟಿ ಫೈನಲ್ ಮೀಟಿಂಗ್ ಒಂದು ಡ್ಯೂ ಇದೆ, ಅದು ಇನ್ನೊಂದು ಮಂತ್ ಆಗ್ಬೋದು ಅಂತ ಅನ್ಕೊಂಡಿದ್ದೇವೆ. ಆ ರಿಪೋರ್ಟ್ ಬಂದ್ಮೇಲೆ ಅದು ಕೂಡ ಇಂಪ್ಲಿಮೆಂಟ್ ಮಾಡುವಂತ ಬಹುದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ. ವಿಶ್ವಾಸ ಇಡಿ, ಯಾರು ಕರೀತಾರೆ ಅಲ್ಲಿ ಇಲ್ಲಿ ಎಲ್ಲೂ ಹೋಗ್ಬೇಡಿ. ಸರ್ಕಾರಿ ನೌಕರರ ಸಂಘ ನೂರಕ್ಕೆ ನೂರು ಇವತ್ತಿನ ಸರ್ಕಾರದ ಮೂಲಕ ಒತ್ತಡವನ್ನು ಹಾಕಿ N P S O P S ಮಾಡಿಸುವ ಕೆಲಸವನ್ನ ನಾವು ಮಾಡ್ತೇವೆ. ನಾವು ಎನ್ ಪಿ ಎಸ್ ಇಂದ ಯು ಪಿ ಎಸ್ ರೆಡಿ ಇಲ್ಲ, ಒ ಪಿ ಎಸ್ ಆಗ್ಲೇಬೇಕು ಅನ್ನುವಂಥ ವಿಚಾರದಲ್ಲಿ ನಮ್ಮ ದಿಟ್ಟ ನಿಲುವು ನಮ್ಮ ಸಂಘಟನೆದಾಗಿದೆ. ಆಮೇಲೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಮತ್ತೆ ಸೆಂಟ್ರಲ್ ಪೇ ಕಮಿಷನ್ ಬರುವಂತ ಎಲ್ಲ ಮುನ್ಸೂಚನೆಗಳು ನಮ್ಗಿದೆ. ಈಗಾಗಲೇ pay commission second report ರೆಡಿಯಾಗಿ ರಿಪೋರ್ಟ್ ಅನ್ನ ಜೋರಾಗಿ ಹೊಡಿಬೇಕು, ಚಪ್ಪಾಳೆ ಸಾಕಾಗೋದಿಲ್ಲ ಅದು. ಆ ಈಗಾಗಲೇ ಸೆವೆಂತ್ ಪೇನಲ್ಲಿ ಇಪ್ಪತ್ತೈದು ಸಾವಿರ ಜಾಸ್ತಿ ಆಗಿದೆ, ಐವತ್ತು ಎಪ್ಪತ್ತೈದು ಸಾವಿರದವರೆಗೆ ಜಾಸ್ತಿ ಆಗಿದೆ ಕ್ಯಾಡರ್ ವೈಸ್. ಈಗ ಸೆಂಟ್ರಲ್ ಪೇ ಕಮಿಷನ್ ಇಪ್ಪತ್ತೇಳು ರಾಜ್ಯದಲ್ಲಿ ಇದೆ. ನಾನು ಈ ಸಲ ತೀರ್ಮಾನ ಮಾಡಿದ್ದೇವೆ, ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಕೇಂದ್ರ ಸರ್ಕಾರಿ ನೌಕರ ವೇತನ ಪರಿಷ್ಕರಣೆ ಆಗ್ತಿದೆ. ಅದಾದ್ಮೇಲೆ ನಮ್ಮಲ್ಲೂ ಆಗ್ಬೇಕು ಅಂತ ಹೇಳಿ seven pay commission doctor Sudhakar ಅವರು ಪೇ ಕಮಿಷನ್ ಚೇರ್ಮನ್ ಸರ್ಕಾರಕ್ಕೆ ಶಿಫಾರಸನ್ನು ಮಾಡಿದ್ದಾರೆ. ಮುಂದೆ ಸೆಂಟ್ರಲ್ ಗೌರ್ಮೆಂಟ್ ಪೇ ರಿವೈಸ್ ಮಾಡಿದಾಗ ಕರ್ನಾಟಕದಲ್ಲೂ ಕೂಡ ಕೇಂದ್ರ ಮಾದರಿಯ ವೇತನವನ್ನ ನೀಡಬೇಕು ಅನ್ನೋದನ್ನ ಶಿಫಾರಸನ್ನ ಮಾಡ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಅರ್ಧ ಕೆಲಸ ಮುಗ್ದಿದೆ. ಮತ್ತೆ ಸರ್ಕಾರದ ಮನವೊಲಿಸಿ ಇನ್ನೊಂದು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷದಲ್ಲಿ ನಿಮ್ಗೆ ಸೆಂಟ್ರಲ್ ಪೇ ಕಮಿಷನ್ ಕೊಡ್ಸಿದ್ರೆ ಮತ್ತೆ ಇಪ್ಪತ್ತೈದು ಸಾವಿರ ಸಂಬಳ ಜಾಸ್ತಿ ಆಗ್ತದೆ. ಅವ್ರಿಗೆ ಐದು ಪರ್ಸೆಂಟ್ ಡಿ ಎ ಕೊಟ್ರೆ ನಮ್ಗೆ ಐದು ಕೊಡುತ್ತೆ. ಒಂದ್ ಪೇ ಕಮಿಷನ್ ಎಂಟು ಹತ್ತು ಹನ್ನೆರಡು ಪರ್ಸೆಂಟ್ ಡಿ ಎಗಳನ್ನ ಕಳ್ಕೊಳ್ತಿದೀವಿ. ಈಕ್ವಲ್ ಡಿ ಎ ಸಿಗುತ್ತೆ, ಈಕ್ವಲ್ ಎಚ್ ಆರ್ ಎ ಸಿಗುತ್ತೆ, ಅದರ ಬೆನಿಫಿಟ್ ಸಿಗುತ್ತೆ. ಬಹಳ ವರ್ಷಗಳ ಕನಸು ಈಡೇರಿದಂತಾಗತ್ತೆ. ಅದು ನಮ್ಮ ಬಹುಮುಖ್ಯವಾಗಿರುವಂತ ಬೇಡಿಕೆ ಅನ್ನುವಂಥದ್ದನ್ನ ಹೇಳ್ತಾ ನೂರಕ್ಕೆ ನೂರು ಇನ್ನೊಂದೆರಡು ವರ್ಷದೊಳಗೆ ಸೆಂಟ್ರಲ್ ಪೇ ಕಮಿಷನ್ ಕೊಡಿಸುವಂತ ಕೆಲಸವನ್ನ ನಾವು ನೀವೆಲ್ಲರೂ ಕೂಡ ಸೇರಿ ಮಾಡೋಣ ಅನ್ನೋದನ್ನ ತೀರ್ಮಾನವನ್ನ ಇವತ್ತಿನ ವೇದಿಕೆಯಲ್ಲಿ ಮಾಡ್ಲಿಕ್ಕೆ ನಾನು ಬಯಸ್ತೇನೆ. ಇಷ್ಟೇ, ಇಷ್ಟು ಡಿಮ್ಯಾಂಡ್ ಆದ್ಮೇಲೆ ಇನ್ನ ಸಣ್ಣ ಪುಟ್ಟ ವಿಚಾರಗಳಿದೆ. ಆ ಎಲ್ಲ ವಿಚಾರಗಳ ಬಗ್ಗೆ ಶಿಕ್ಷಕರಿರ್ಬೋದು, ರೆವಿನ್ಯೂ ಇರ್ಬೋದು, ಆ learning based assessment L B A ಬಗ್ಗೆ ಇರ್ಬೋದು, ಅದೆಲ್ಲ ಸಂಕನೂರ್ ಸರ್ ನೋಡ್ಕೊಳ್ತಾರೆ ಶಿಕ್ಷಕರ ಬಗ್ಗೆ. ಯಾಕಂದ್ರೆ ಎಲ್ಲದನ್ನು ನಾವೇ ನೋಡ್ಲಿಕ್ಕೆ ಆಗೋದಿಲ್ಲ. ಸೊ ಅವ್ರು ಕೂಡ ಲೀಡರ್ ಇದ್ದಾರೆ. ಸೊ ಖಂಡಿತ ಹಂತ ಹಂತವಾಗಿ ನಿಮ್ಮ ವಿಚಾರಗಳನ್ನ ವಿಧಾನಸಭೆಯ ಅಧಿವೇ ಪರಿಷತ್ತಿನ ಅಧಿವೇಶನದಲ್ಲಿ ಗಮನ ಸೆಳೆಯುವಂತ ಪ್ರಾಮಾಣಿಕ ಕೆಲಸವನ್ನು ಕೂಡ ಸಂಕನೂರ್ ಸರ್ ಅವರು ಮಾಡ್ತಾ ಇದ್ದಾರೆ. ನಮ್ಮೆಲ್ಲ ಕಾರ್ಯಕ್ರಮದಲ್ಲೂ ಕೂಡ ಕ್ರಿಯಾಶೀಲವಾಗಿ ಸಕ್ರಿಯವಾಗಿ ಕೂಡ ಭಾಗವಹಿಸ್ತಾ ಇದ್ದಾರೆ. ಎನ್ ಪಿ ಎಸ್ ಬಗ್ಗೆ ಕೂಡ ಮಾತನಾಡಿದ್ರು. ಈಗಾಗಲೇ ಕಮಿಟಿ ಫೈನಲ್ ಮೀಟಿಂಗ್ ಒಂದು ಡ್ಯೂ ಇದೆ, ಅದು ಇನ್ನೊಂದು ಮಂತ್ ಆಗ್ಬೋದು ಅಂತ ಅನ್ಕೊಂಡಿದ್ದೇವೆ. ಆ ರಿಪೋರ್ಟ್ ಬಂದ್ಮೇಲೆ ಅದು ಕೂಡ ಇಂಪ್ಲಿಮೆಂಟ್ ಮಾಡುವಂತ ಬಹುದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ. ವಿಶ್ವಾಸ ಇಡಿ, ಯಾರು ಕರೀತಾರೆ ಅಲ್ಲಿ ಇಲ್ಲಿ ಎಲ್ಲೂ ಹೋಗ್ಬೇಡಿ. ಸರ್ಕಾರಿ ನೌಕರರ ಸಂಘ ನೂರಕ್ಕೆ ನೂರು ಇವತ್ತಿನ ಸರ್ಕಾರದ ಮೂಲಕ ಒತ್ತಡವನ್ನು ಹಾಕಿ N P S O P S ಮಾಡಿಸುವ ಕೆಲಸವನ್ನ ನಾವು ಮಾಡ್ತೇವೆ. ನಾವು ಎನ್ ಪಿ ಎಸ್ ಇಂದ ಯು ಪಿ ಎಸ್ ರೆಡಿ ಇಲ್ಲ, ಒ ಪಿ ಎಸ್ ಆಗ್ಲೇಬೇಕು ಅನ್ನುವಂಥ ವಿಚಾರದಲ್ಲಿ ನಮ್ಮ ದಿಟ್ಟ ನಿಲುವು ನಮ್ಮ ಸಂಘಟನೆದಾಗಿದೆ. ಆಮೇಲೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಮತ್ತೆ ಸೆಂಟ್ರಲ್ ಪೇ ಕಮಿಷನ್ ಬರುವಂತ ಎಲ್ಲ ಮುನ್ಸೂಚನೆಗಳು ನಮ್ಗಿದೆ. ಈಗಾಗಲೇ pay commission second report ರೆಡಿಯಾಗಿ ರಿಪೋರ್ಟ್ ಅನ್ನ ಜೋರಾಗಿ ಹೊಡಿಬೇಕು, ಚಪ್ಪಾಳೆ ಸಾಕಾಗೋದಿಲ್ಲ ಅದು. ಆ.
ಈಗಾಗಲೇ ಸೆವೆಂತ್ ಪೇನಲ್ಲಿ ಇಪ್ಪತ್ತೈದು ಸಾವಿರ ಜಾಸ್ತಿ ಆಗಿದೆ, ಐವತ್ತು ಎಪ್ಪತ್ತೈದು ಸಾವಿರದವರೆಗೆ ಜಾಸ್ತಿ ಆಗಿದೆ ಕ್ಯಾಡರ್ ವೈಸ್. ಈಗ ಸೆಂಟ್ರಲ್ ಪೇ ಕಮಿಷನ್ ಇಪ್ಪತ್ತೇಳು ರಾಜ್ಯದಲ್ಲಿ ಸೆಂಟ್ರಲ್ ಪೇ ಕಮಿಷನ್ ಇದೆ. ನಾನು ಈ ಸಲ ತೀರ್ಮಾನ ಮಾಡಿದ್ದೇವೆ, ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಕೇಂದ್ರ ಸರ್ಕಾರಿ ನೌಕರ ವೇತನ ಪರಿಷ್ಕರಣೆ ಆಗ್ತಿದೆ. ಅದಾದ್ಮೇಲೆ ನಮ್ಮಲ್ಲೂ ಆಗ್ಬೇಕು ಅಂತ ಹೇಳಿ seven pay commission doctor Sudhakar ಅವರು ಪೇ ಕಮಿಷನ್ ಚೇರ್ಮನ್ ಸರ್ಕಾರಕ್ಕೆ ಶಿಫಾರಸನ್ನು ಮಾಡಿದ್ದಾರೆ. ಮುಂದೆ ಸೆಂಟ್ರಲ್ ಗೌರ್ಮೆಂಟ್ ಪೇ ರಿವೈಸ್ ಮಾಡಿದಾಗ ಕರ್ನಾಟಕದಲ್ಲೂ ಕೂಡ ಕೇಂದ್ರ ಮಾದರಿಯ ವೇತನವನ್ನ ನೀಡಬೇಕು ಅನ್ನೋದನ್ನ ಶಿಫಾರಸನ್ನ ಮಾಡ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಅರ್ಧ ಕೆಲಸ ಮುಗ್ದಿದೆ. ಮತ್ತೆ ಸರ್ಕಾರದ ಮನವೊಲಿಸಿ ಇನ್ನೊಂದು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷದಲ್ಲಿ ನಿಮ್ಗೆ ಸೆಂಟ್ರಲ್ ಪೇ ಕಮಿಷನ್ ಕೊಡ್ಸಿದ್ರೆ ಮತ್ತೆ ಇಪ್ಪತ್ತೈದು ಸಾವಿರ ಸಂಬಳ ಜಾಸ್ತಿ ಆಗ್ತದೆ. ಅವ್ರಿಗೆ ಐದು ಪರ್ಸೆಂಟ್ ಡಿ ಕೊಟ್ರೆ ನಮ್ಗೆ ಐದು ಕೊಡುತ್ತೆ. ಒಂದ್ ಪೇ ಕಮಿಷನ್ ಎಂಟು, ಹತ್ತು, ಹನ್ನೆರಡು ಪರ್ಸೆಂಟ್ ಡಿ ಎಗಳನ್ನ ಕಳ್ಕೊಳ್ತಿದೀವಿ. ಈಕ್ವಲ್ ಡಿ ಎ ಸಿಗುತ್ತೆ, ಈಕ್ವಲ್ ಎಚ್ ಆರ್ ಎ ಸಿಗುತ್ತೆ, ಅದರ ಬೆನಿಫಿಟ್ ಸಿಗುತ್ತೆ. ಬಹಳ ವರ್ಷಗಳ ಕನಸು ಈಡೇರಿದಂತಾಗತ್ತೆ. ಅದು ನಮ್ಮ ಬಹುಮುಖ್ಯವಾಗಿರುವಂತ ಬೇಡಿಕೆ ಅನ್ನುವಂಥದ್ದನ್ನ ಹೇಳ್ತಾ ನೂರಕ್ಕೆ ನೂರು ಇನ್ನೊಂದೆರಡು ವರ್ಷದೊಳಗೆ ಸೆಂಟ್ರಲ್ ಪೇ ಕಮಿಷನ್ ಕೊಡಿಸುವಂತ ಕೆಲಸವನ್ನ ನಾವು ನೀವೆಲ್ಲರೂ ಕೂಡ ಸೇರಿ ಮಾಡೋಣ ಅನ್ನೋದನ್ನ ತೀರ್ಮಾನವನ್ನ ಇವತ್ತಿನ ವೇದಿಕೆಯಲ್ಲಿ ಮಾಡ್ಲಿಕ್ಕೆ ನಾನು ಬಯಸ್ತೇನೆ. ಈ.